ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಇವತ್ತಿನ ಸ್ವಿಚ್ ವರ್ಡ್ ಸೀರೀಸಲ್ಲಿ ಆರ್ಥರೈಟಿಸ್ ಬಗ್ಗೆ ಹೇಳ್ತೀನಿ. ಸ್ವಿಚ್ ವರ್ಡ್ಸು ಮತ್ತು ಯಾಕೆ ಬರುತ್ತೆ ಈ ಆರ್ಥರೈಟಿಸ್ ಅನ್ನೋದು, ಅದಕ್ಕೆ ಹೋಗೋದಕ್ಕೆ ಏನೇನು ಮಾಡಬೇಕು ಅಂತ. ಆರ್ಥರೈಟಿಸ್ ಅಂದರೆ ನಿಮ್ಮ ಬಾಡಿಯಲ್ಲಿ ಯಾವುದೇ ಒಂದು ಜಾಯಿಂಟ್ ಪೇಯ್ನ್ ಇರಲಿ, ಮಂಡಿ ನೋವು, ಸೊಂಟ ನೋವು, ಕೈ ನೋವು, ಕತ್ತು ನೋವು, ಈ ರೀತಿ ಆರ್ಥರೈಟಿಸ್ ಯಾವ್ಯಾವ ಜಾಯಿಂಟಲ್ಲಿದೆಯೋ ಎಲ್ಲದಕ್ಕೂ ಇದು ಅನ್ವಯಿಸುತ್ತೆ. ಸೊ ಇವತ್ತು ನಾವೇನು ತಿಳ್ಕೊಳ್ತೀವಿ ಅಂದರೆ, ಈ ಒಂದು ರೋಗನ ಅಂದರೆ ಈ ಆರ್ಥರೈಟಿಸ್ನ ಬೇರಿನಿಂದ ಕಿತ್ತಾಕಬೇಕು. ಬರೀ ಆ ನೋವು ಹೋಗೋದಕ್ಕಲ್ಲ, ಎಲ್ಲಿಂದ ಯಾಕೆ ಶುರುವಾಗ್ತಿದೆ ಈ ನೋವು ಅನ್ನೋದನ್ನ ಆ ಬೇರಿನಿಂದ, ಬೇರನ್ನೇ ಕಿತ್ತಾಕ್ಬಿಟ್ರೆ ಆ ಬೇಡದೇ ಇರೋ ಗಿಡ ಬೆಳೆಯಲ್ವಲ್ಲ. ಅದು ನಿಮಗೆಲ್ಲ ಗೊತ್ತೋ ಗೊತ್ತಿದೆಯೋ ನಂಗೆ ಗೊತ್ತಿಲ್ಲ, ಆದರೂ ಒಂದ್ಸಲ ಹೇಳ್ಬಿಡ್ತೀನಿ. ನಮ್ಮ ದೇಹದಲ್ಲಿ ಏನೇನು ಈಗ ಪ್ರಾಬ್ಲಮ್ಸ್ ಆಗ್ತಿದೆಯೋ ಅದರ ಹಿಂದೆ ಖಂಡಿತ ಯಾವುದೋ ಒಂದು ಇಮೋಷನಲ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅಂದರೆ ದೈಹಿಕ ಪ್ರಾಬ್ಲಮ್ಸ್ಗೆ ಬರೀ ದೇಹದಿಂದ ಮಾತ್ರ, ಬರೀ ದೇಹದಲ್ಲೇ ಇರಲ್ಲ ಪ್ರಾಬ್ಲಮ್ಮು. ನಮ್ಮ ಮಾನಸಿಕ ರೋಗ ಅಂದರೆ ನಮ್ಮ ಮನಸ್ಸಿಗೆ ನಾವು ಏನಾದರೂ ಒಂದು ತಗೊಂಡು ಕೊರಗುತ್ತಾ ಇದ್ದಾಗ ಅದು ನಮ್ಮ ದೇಹದ ಮೇಲೇ ಎಫೆಕ್ಟ್ ತೋರಿಸುತ್ತೆ. ಈ ರೀತಿ ಯಾವುದಾದ್ರೂ ಒಂದು ಭಾಗದ ಮೇಲೇ ಜಾಸ್ತಿ ಎಫೆಕ್ಟ್ ತೋರಿಸುತ್ತೆ. ಈ ಮುಕ್ಕಾಲು ಭಾಗ ರೋಗಗಳು ಬರೋದು, ನೋವುಗಳು ಬರೋದು ಸ್ಟ್ರೆಸ್ಸು, ಭಯ, ದುಃಖ, ಬೇಜಾರು, ಇದೆಲ್ಲ ಈ ನೆಗೆಟಿವ್ ಎಮೋಷನ್ಸಿಂದಾನೇ. ಅದು ಆ ನೆಗೆಟಿವ್ ಎಮೋಷನ್ಸ್ ಬರೀ ಮನಸ್ಸಲ್ಲಿ ಕೂತ್ಕೊಳ್ಳಲ್ಲ, ನಮ್ಮ ದೇಹದಲ್ಲಿ ಬರುತ್ತೆ. ಅದು ಫ್ಲೋ ಆಗುತ್ತೆ. ಫ್ಲೋ ಆಗಿ ಬಂದು ಯಾವುದೋ ಒಂದು ಪಾರ್ಟ್ ಮೇಲೆ ಅದು ಜಾಸ್ತಿ ಎಫೆಕ್ಟ್ ತೋರಿಸುತ್ತೆ. ಕೆಲವರಿಗೆ ಆ ನೋವು, ಕೆಲವ್ರಿಗೆ ಈ ನೋವು ಅಂತ. ಸೊ ಇದು ಕಾರಣ ನಿಮಗೆ ಜಾಯಿಂಟ್ಸಲ್ಲಿ ಪೇನ್ ಬರ್ತಾ ಇದೆ ಅಂದರೆ. ಈ ಆರ್ಥರೈಟಿಸ್ ಅನ್ನೋದು ಜಾಯಿಂಟ್ಗಳಲ್ಲಿ ಸಿಕ್ಕಾಪಟ್ಟೆ ನೋವಿರುತ್ತೆ. ಎಷ್ಟೇ ಟ್ಯಾಬ್ಲೆಟ್ಸ್ಗಳು ತಗೊಳ್ಳಿ, ಎಷ್ಟೇ ಇಂಜೆಕ್ಷನ್ಗಳು ತಗೊಳ್ಳಿ, ಯಾರ್ಯಾರು ಏನೇನು ನ್ಯಾಚುರಲ್ ರೆಮಿಡೀಸ್ ಹೇಳ್ತಾರೆ, ಆಯುರ್ವೇದ, ಹೋಮಿಯೋಪತಿ ಅಂತ ಏನೆಲ್ಲ ಮಾಡ್ತಾರೆ. ಯಾಕೆಂದರೆ ನಾನು ನನ್ನ ತಂದೆ ತಾಯಿ ಮಾಡೋದನ್ನೇ ನೋಡಿದ್ದೀನಿ. ಸೊ ಇದನ್ನೆಲ್ಲ ಮಾಡಿ ಕೂಡ ಅವರ ನೋವುಗಳು ಹೋಗ್ತಾ ಇಲ್ಲ ಅಂದರೆ ಅದು ಮಾನಸಿಕ ರೋಗ. ಫ್ಯಾಮಿಲಿ ಅಂದಮೇಲೆ ಮನೆಯಲ್ಲಿ ಎಲ್ಲ ಥರದ ಪ್ರಾಬ್ಲಮ್ಸ್ ಇರುತ್ತೆ. ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಇರುತ್ತೆ, ಹಣದ ಪ್ರಾಬ್ಲಮ್ಸ್ ಇರುತ್ತೆ, ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಅಥವಾ ಬೈಯೋದು ತಿರ್ಕೊಂಡು, ಈ ರೀತಿ ಎಲ್ಲ ಒಂದಲ್ಲ, ಎಲ್ಲರ ಮನೆಯಲ್ಲೂ ಫ್ಯಾಮಿಲಿ ಅಂದಮೇಲೆ ಪ್ರಾಬ್ಲಮ್ಸ್ ಇದ್ದೇ ಇರುತ್ತಲ್ವ. ಈ ಮನೇಲಿರೋರು ಯಾರಿಗೆಲ್ಲ ಈಗ ನೋವುಗಳಿದೆ, ಅವ್ರೇನು ಮಾಡಿರ್ತಾರೆ, ಈ ಪ್ರಾಬ್ಲಮ್ಸ್ನ ತುಂಬ ತೀವ್ರವಾಗಿ ಆಳವಾಗಿ ಮನಸ್ಸಿಗೆ ತಗೊಂಡ್ಬಿಟ್ಟಿರ್ತಾರೆ. ಈಗ ನೀವು ಕೇಳಿಸ್ಕೊಳ್ತಾ ಇರೋರಲ್ಲಿ ಯಾರಿಗಾದ್ರೂ ಆರ್ಥರೈಟಿಸ್ ಇದೆ ಅಂದರೆ ಮೂರು ಕಾರಣಗಳಿದೆ. ಅದರಲ್ಲಿ ಮೊದಲನೇ ಕಾರಣ ಏನು ಅಂದರೆ, ನಿಮಗೆ ನೀವು ಬಯಸದಂತಹ, ನಿಮ್ಮ ಫ್ಯಾಮಿಲಿಯಿಂದ ಬಯಸಿದಂತಹ ಪ್ರೀತಿ ಸಿಗ್ತಾ ಇಲ್ಲ.
ನೀವು ಮನೆಯಲ್ಲಿ, ಫ್ಯಾಮಿಲಿಲಿ ಎಲ್ಲರಿಗೋಸ್ಕರ ಎಲ್ಲನೂ ಮಾಡ್ತಾ ಇರ್ತೀರಾ, ಆದರೆ ನಿಮಗೆ ಇನ್ ರಿಟರ್ನ್ ಆ ಪ್ರೀತಿ ಸಿಗ್ತಾ ಇಲ್ಲ ಅನ್ನೋ ಕೊರಗು ನಿಮ್ಮಲ್ಲಿದೆ. ಇಷ್ಟು ವರ್ಷ ನಾನೇ ಎಲ್ಲರಿಗೂ ಎಲ್ಲನೂ ಮಾಡಿದೆ, ಆದರೆ ಈಗ ನಾನು ಇದೀನ ಇಲ್ವಾ ಕೂಡ ಯಾರೂ ನನ್ನ ಕೇರ್ ಮಾಡ್ತಾ ಇಲ್ಲ. ಈ ರೀತಿಯಾದ ಫೀಲಿಂಗ್ಸ್ ಎಲ್ಲ ನಿಮ್ಮಲ್ಲಿ ಅಡಗಿರುತ್ತೆ. ಎರಡನೇದು ರೆಸೆಂಟ್ಮೆಂಟ್, ಅಂದರೆ ಈ ಬೇರೆಯವ್ರನ್ನ ನೋಡಿ ಯಾವಾಗಲೂ ಕೋಪ ಮಾಡ್ಕೊಳ್ಳೋದು, ಅಸೂಯೆ ಪಡೋದು, ನೆಗೆಟಿವ್ ಇಮೋಷನ್ಸ್ ಇನ್ನೊಬ್ಬರ ಮೇಲೆ ಯಾವಾಗಲೂ ಹಾಕ್ತಾ ಇರೋದು. ಈಗ ನಿಮ್ಮ ಫ್ಯಾಮಿಲಿಲೇ ಯಾರಾದರೂ ಮಗ, ಮಗಳು, ಗಂಡ, ಹೆಂಡತಿ, ಅತ್ತೆ, ಮಾವ, ಮಕ್ಕಳು, ಮೊಮ್ಮಕ್ಕಳು ಈ ರೀತಿ ಇರ್ತಾರಲ್ವಾ, ಅವ್ರ ಬಗ್ಗೆ ನೀವೇನೋ ಒಂದು, ಆ ನೋಡು ಹಿಂಗೆ ಮಾಡ್ತಾನೆ, ಅವಳು ನೋಡು ಹಿಂಗೆ ಮಾಡಿದ್ಲು, ಅವಳು ನೋಡು ಅವನ ಜೊತೆನೇ ಮಾತಾಡ್ತಾ ಇದ್ದಾಳೆ, ಈ ರೀತಿಯಾದ ಫೀಲಿಂಗ್ಸ್ ಇರುತ್ತಲ್ವಾ, ಅದು ನಿಮ್ಮ ಮನಸ್ಸೊಳಗೆ ಹೋಗಿ ಕೊರಗ್ತಾ ಇದೆ. ಆ ಕೊರಗು ನಿಮಗೆ ಜಾಯಿಂಟ್ ಪೇನ್ಸ್ ಮೂಲಕ ತೋರಿಸ್ತಾ ಇದೆ. ಮೂರನೇದು, ಮನೆಯಲ್ಲಿ ಯಾವುದೇ ರೀತಿಯಾದ ರಿಲೇಷನ್ಶಿಪ್ಸಲ್ಲಿ, ಅಂದರೆ ಮನೆಯಲ್ಲಿ ಎಲ್ಲರ ಜೊತೆನೂ ಯಾವಾಗಲೂ ಜಗಳ ಇರೋದು, ಒಬ್ಬರ ಜೊತೆ ಒಬ್ಬರು ಚೆನ್ನಾಗಿಲ್ಲದೆ ಇರೋದು, ಈ ರೀತಿ ಆದಾಗ ಕೂಡ ಕೊರಗು ಇರುತ್ತೆ. ನೋಡು, ಗಂಡ ಯಾವಾಗಲೂ ಜಗಳ ಮಾಡ್ತಾರೆ, ಮಗ ಯಾವಾಗಲೂ ಬೈತಾನೆ, ಮಗಳು ನನ್ನ ಜೊತೆ ಚೆನ್ನಾಗಿಲ್ಲ, ಈ ರೀತಿ ಕೆಲಸದವ್ರ ಮೇಲೆ ಕೂಡ ಕೊನೆಗೂ ಸಿಟ್ಟು ತೋರಿಸೋದು, ಕೋಪ ಮಾಡ್ಕೊಳ್ಳೋದು, ಅವರು ಕೂಡ ನನ್ನ ಕೇರ್ ಮಾಡ್ತಾ ಇಲ್ಲ ಅಂತ ಅಂದ್ಕೊಳ್ಳೋದು, ಈ ರೀತಿಯಾದ ಒಂದು ಕಹಿ ಭಾವನೆ ಮನಸ್ಸಲ್ಲಿ. ಸೊ ಈ ಮೂರು ಕಾರಣಗಳು ನಿಮ್ಮಲ್ಲಿ ಈ ಆರ್ಥರೈಟಿಸ್ನ ಉಂಟು ಮಾಡಿದೆ ಅಥವಾ ಇನ್ನೂ ಜೋರಾಗಿ ನೋವು ತೀವ್ರವಾಗಿರೋ ಥರ ಮಾಡ್ತಾ ಇದೆ. ಗಂಡಸರಿಗಿಂತ ಹೆಂಗಸರಲ್ಲೇ ಈ ಆರ್ಥರೈಟಿಸ್ ಅನ್ನೋದು ಜಾಸ್ತಿ ಇರುತ್ತೆ. ಯಾಕೆಂದರೆ ಇವಾಗ ನಾನು ಹೇಳಿದ ಈ ಮೂರು ರೀಸನ್ಸು ಹೆಂಗಸರಲ್ಲೇ ಜಾಸ್ತಿ ಇರುತ್ತೆ. ಬಟ್ ಇವಾಗೆಲ್ಲ ಹಾಗೇನಿಲ್ಲ, ಗಂಡಸರಲ್ಲಿ ಹೆಂಗಸರಲ್ಲಿ ಎಲ್ಲರಲ್ಲೂ ಒಂದೇ ಥರ ಭಾವನೆಗಳು ಬರ್ತಾ ಇದೆ, ಎಲ್ಲರಲ್ಲೂ ಆರ್ಥರೈಟಿಸು ಇರ್ತಾ ಇದೆ. ಬಟ್ ಜನರಲ್ ಆಗಿ ನಾನು ಹೇಳಿದ್ದು. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಈ ಆರ್ಥರೈಟಿಸ್ ಇದೆ ಅಂದರೆ ಈಗ ನಾನು ಹೇಳಿದ ಕಾರಣಗಳೇನಿದೆಯೋ ಆ ಕಾರಣಗಳ ಮೇಲೆ ನೀವು ವರ್ಕೌಟ್ ಮಾಡಿ. ಅಂದರೆ ಏನು ಮಾಡಿದ್ರೆ ಸರಿ ಹೋಗುತ್ತೆ ಪರಿಸ್ಥಿತಿಗಳು. ನಾನೀಗ ನಿಮಗೆ ಈ ನಿಮ್ಮ ದೈಹಿಕ ಪ್ರಾಬ್ಲಮ್ಸ್ಗೆಲ್ಲ ಕೂಡ ಹೋಪೋನೋಪೋನೋ ಪ್ರೇಯರ್ಸ್ ಎಲ್ಲ ಕೂಡ ಹಾಕ್ತಾ ಇದ್ದೀನಲ್ವ, ಆ ರೀತಿ ಮಾಡಿಕೊಂಡು ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳಿ ಮೊದಲು. ಆಮೇಲೆ ನಿಮಗೆ ನೋವು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಈಗ ನಾನು ಕೆಲವು ಅಫರ್ಮೇಷನ್ಸ್ ಹೇಳ್ತೀನಿ. ಈ ಅಫರ್ಮೇಷನ್ಸ್ನ ನೀವು ದಿನವಿಡೀ ಹೇಳ್ಕೊಳ್ತಾ ಇರಿ. ಆಗ ನಿಮ್ಮ ಮೈಂಡ್ ಆಟೋಮ್ಯಾಟಿಕ್ ಆಗಿ ಸೆಟಲ್ ಆಗುತ್ತೆ. ಅಂದರೆ ಈ ಅಫರ್ಮೇಷನ್ಸ್ನ ಮೂಲಕ ನಿಮಗೆ ಅರ್ಥ ಆಗುತ್ತೆ, ಎಲ್ಲರೂ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ನೀವು ಕೂಡ ಎಲ್ಲರನ್ನ ಪ್ರೀತಿ ಮಾಡ್ತೀರಾ ಅಂತ. ಇದೆಲ್ಲ ಹೇಳ್ಕೊಂಡಾಗ ನಿಮಗೆ ಆಗೋದು ಕೂಡ ನಿಮ್ಮ ಕಣ್ಮುಂದೆ ಎಲ್ಲ ಹಾಗೆ ಆಗ್ತಾ ಇರುತ್ತೆ. ಎಲ್ಲರೂ ಬಂದು ನಿಮ್ಮನ್ನು ಮಾತಾಡಿಸ್ತಾ ಇರೋದು, ನೀವು ಕೂಡ ಎಲ್ಲರ ಜೊತೆ ಚೆನ್ನಾಗಿರೋದು, ಈ ರೀತಿ ಆದಾಗ ನಿಮ್ಮ ಮನಸ್ಸು ಸಾಂತ್ವನಗೊಳ್ಳುತ್ತೆ. ಮನಸ್ಸು ಸಾಂತ್ವನ ಆದಾಗ ದೇಹದಲ್ಲಿ ಕೂಡ ಚೇಂಜಸ್ ಬರುತ್ತೆ, ನೋವು ಕಡಿಮೆ ಆಗೋಕ್ಕೆ ಶುರುವಾಗುತ್ತೆ. ಸೊ ಈಗ ನಾನು ಅಫರ್ಮೇಷನ್, ಒಂದೇ ಒಂದು ಅಫರ್ಮೇಷನ್ ಹೇಳ್ತೀನಿ, ಮತ್ತು ಅದ್ರ ಜೊತೆ ನಂಬರು ಹೇಳ್ತೀನಿ. ನೀವು ಇದೆರಡನ್ನೂ ಯೂಸ್ ಮಾಡೋದ್ರಿಂದ ತುಂಬಾ ಎಫೆಕ್ಟ್ ಆಗುತ್ತೆ ನಿಮ್ಮ ನೋವುಗಳಿಗೆ. ಈಗ ಅಫರ್ಮೇಷನ್ ಏನಂದರೆ, I am love, I see others with love. ಈ ಅಫರ್ಮೇಷನ್ ಯಾಕಂದರೆ ನಿಮ್ಮಲ್ಲಿ ಆ ಭಾವನೆ ಇದೆ ಅಲ್ವಾ, ಯಾರಿಗೂ ನಾನಂದರೆ ಇಷ್ಟ ಇಲ್ಲ, ಯಾರೂ ನನ್ನ ಕೇರ್ ಮಾಡ್ತಾ ಇಲ್ಲ, ಒಂದು ಕಾಲದಲ್ಲಿ ನಾನಿಲ್ದಿದ್ರೆ ಈ ಮನೆಯಲ್ಲಿ ಆಗ್ತಿರ್ಲಿಲ್ಲ, ಈ ರೀತಿಯಾದ ಫೀಲಿಂಗ್ಸ್ ಇದೆಯಲ್ಲ, ಸೊ ಅದನ್ನು ನಿಮ್ಮಿಂದ ಕಡಿಮೆ ಮಾಡೋದಕ್ಕೋಸ್ಕರ, ನಿಮ್ಮಲ್ಲಿ ಒಂದು ಬದಲಾವಣೆ ತರೋಕ್ಕೋಸ್ಕರ. ಸೊ ನೀವು ಈ ಅಫರ್ಮೇಷನ್ನ 3 ಹೊತ್ತು ಚಾಂಟ್ ಮಾಡ್ಕೊಳ್ತಾ ಇರಿ, I am love, I love others ಅಂತ. ಇದನ್ನು ರಿಪೀಟೆಡ್ ಆಗಿ ಹೇಳ್ಕೊಳ್ಳೋದ್ರಿಂದ ನೀವು ಸೆಲ್ಫ್ ಲವ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವೇ ಪ್ರೀತಿಸ್ತಾ ಇದ್ದೀರಾ, ನಿಮಗೆ ನೀವೇ ಹೇಳ್ತಾ ಇದ್ದೀರಾ, ನಾನೇ ಪ್ರೀತಿ, ನಾನು ಪ್ರೀತಿಯ ಭಂಡಾರ, ನನ್ನಲ್ಲಿ ಬೇಕಾದಷ್ಟು ಪ್ರೀತಿ ಇದೆ, ಆದ್ರಿಂದ ನಾನು ಎಲ್ಲರನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ಇದನ್ನು ನೀವು ರಿಪೀಟೆಡ್ ಆಗಿ ಹೇಳೋದ್ರಿಂದ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿನ ಮೂಲಕ ನೀವು ಎಲ್ಲರ ಜೊತೆ ಚೆನ್ನಾಗಿರೋ ಥರ, ಎಲ್ಲರೂ ನಿಮ್ಮ ಜೊತೆ ಚೆನ್ನಾಗಿರೋ ಥರ ಮಾಡುತ್ತೆ. ಈಗ ಯಾರಿಗೆಲ್ಲ ಮಂಡಿ ನೋವಿದೆ, ಸೊಂಟ ನೋವಿದೆ, ಕೈ ನೋವು ಈ ಥರದ್ದೆಲ್ಲ ಇದೆ, ನೀವೆಲ್ಲ ಇದನ್ನು ರೆಗ್ಯುಲರ್ ಆಗಿ ಚಾಂಟ್ ಮಾಡಿ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಇದ್ರೂ ಅವರಿಗೆ ಇದನ್ನು ಚಾಂಟ್ ಮಾಡ್ಕೊಳ್ಳೋಕ್ಕೆ ಹೇಳಿ. ನೀವು ಖಂಡಿತ ಒಳ್ಳೆ ರಿಸಲ್ಟ್ನ ತುಂಬ ಬೇಗ ನೋಡ್ತೀರಾ. ಈಗ ನಂಬರ್ಸ್, ಈ Arthritis ಪೇನ್ಗೋಸ್ಕರ, ಜಾಯಿಂಟ್ ಪೇನ್ಗೋಸ್ಕರ ನಂಬರ್ಸ್ ನೀವು ಯಾವ್ದು ಯೂಸ್ ಮಾಡಬಹುದು ಅಂದರೆ 26, 51, 329, 26, 51, 329. ಇನ್ನೂ ಒಂದು ನಂಬರ್ ಇದೆ, ಇದು ಚಿಕ್ಕ ನಂಬರು. ಇದೇನೆಂದರೆ 1664 HZ, 1664 hertz. ಈ HZ ಅನ್ನೋದು ಕೂಡ ಖಂಡಿತ ಬರಿಬೇಕು ನಂಬರ್ ಪಕ್ಕದಲ್ಲಿ, ಯಾಕೆಂದರೆ ಅದು ಆ ನಂಬರ್ನ ಫ್ರೀಕ್ವೆನ್ಸಿ, ಆದ್ದರಿಂದ ಬರೀಲೇಬೇಕು. ಸೊ ಈ ಎರಡು ನಂಬರ್ಗಳನ್ನು ನಿಮ್ಮ ದೇಹದ ಎಡಭಾಗದಲ್ಲಿ ಎಲ್ಲೇ ಇರಲಿ ಪರವಾಗಿಲ್ಲ, ಯಾವುದೇ ಕಲರ್ ಪೆನ್ನಲ್ಲಿ ಪರವಾಗಿಲ್ಲ, ಬರ್ಕೊಳ್ಳಿ, ದಿನಾ ಬರ್ಕೊಳ್ಳಿ. ಇದು ಬರ್ಕೊಂಡು ನಾನು ಹೇಳಿದ ಆ ಸೆಂಟೆನ್ಸ್ನ, ಆ ಅಫರ್ಮೇಷನ್ನ ಚಾಂಟ್ ಮಾಡಿಕೊಂಡು ಎಲ್ಲ ನಾನು ಹೇಳಿದ ಪ್ರಾಬ್ಲಮ್ಸ್, ಯಾವ್ಯಾವ ಪ್ರಾಬ್ಲಮಿಂದ ನಿಮಗೆ ಈ ನೋವು ಬಂದಿದೆ ಅಂತೆಲ್ಲ ಹೇಳಿದೆ ಅಲ್ವಾ, ಅದ್ರ ಮೇಲೆಲ್ಲ ನೀವು ವರ್ಕೌಟ್ ಮಾಡಿ. ಎಲ್ಲಿಂದ ಅಂದರೆ ಬೇರಿಂದ ನೀವು ಕಿತ್ತಾಕಬೇಕಲ್ವಾ, ಸೊ ಅದ್ರ ಮೇಲೆಲ್ಲ ವರ್ಕೌಟ್ ಮಾಡಿದಾಗ ಖಂಡಿತ ನಿಮಗೆ ಆ ಮೆಂಟಲ್ ಪೇನ್ ಇದೆ ಫುಲ್ಲಾಗಿ ಹೋಗ್ಬಿಡುತ್ತೆ. ನೀವಿದು ಖಂಡಿತ ಟ್ರೈ ಮಾಡಿ ನೋಡಿ.
ಈ ನಂಬರ್ನ ಬೇಕಾದರೆ ನೀವು ನಿಮ್ಮ ವಾಟರ್ ಬಾಟಲ್ ಮೇಲೆ ಕೂಡ ಬರ್ಕೋಬೋದು, ಎರಡೂ ನಂಬರ್ಸ್ನು ಬರ್ಕೋಬೋದು. ಸೊ ಇಲ್ಲಿಗೆ ಸ್ವಿಚ್ ವರ್ಡ್ನ ಸೀರೀಸ್ನ ವಿಡಿಯೋ ಮುಗೀತು. ಮತ್ತೆ ನಾಳೆ ಬೆಳಿಗ್ಗೆ ಇನ್ನೊಂದು ಸ್ವಿಚ್ ವರ್ಡ್ನಿಂದ ನಿಮ್ಮೊಂದಿಗೆ ಬರ್ತೀನಿ. ಸ್ನೇಹಿತರೆ, ಧನ್ಯವಾದಗಳು.